ಶಬ್ದ ಏ ಬೀರಾ, ಶಬ್ದ ಬರ್ದಿದ್ದೀನಿ ನೀನು. ನೀನು ಪರೀಕ್ಷೆದ ಪಾಸ್ ಆಗಿ, ಫೇಲ್ ಆಗ್ಯಾ? ಎರಡ ಬರೆಯುವುದ ಇದು ಬರ್ದಾನವ, ಎರಡು ಫೇಲ್ ಆಗ್ಯ. ಅವ್ನು ಬರೀ. ನೀ ಎಷ್ಟು ಬರ್ದಿದ್ದಿ? ನೀ ಎಷ್ಟು ಬರ್ದಿದ್ದಿ? ಮತ್ತೆ ನಾ ಎಷ್ಟು ಹೇಳೀನಿ? 14 ಹೇಳೀನಿ. ಬರೀ ಅವ್ನು ಹೊಳ್ಳಿ ಬರೀ. ನೀನು ಬರೀ ಶಬ್ದ ಸರಿ ಇಲ್ಲಿ ಬರೀ ಅವನು ಶಬ್ದ ಬರೀ ಅವನು. ನಿಂದ ಆತು. ಹಾಂ, ಆತು, ಆಯ್ತು ಆಯ್ತು. ಏ ತಗೋರ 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 ಬಾಬು, ತಗೋರ ಇಲ್ಲಿ. T T
T T
T A I tie T O ಟೋ T O ಟೋ ಏನಾತು?
T I T T O T O T
T O U ಟೌ T A M ಟಮ್
T O T A N T
T A H ಟಹ.
T H T.
Very good. ಏನಾತಪ್ಪ? ಎಣ್ಣಿದ್ ಭಾಳ ಹತ್ತೈತಪ್ಪ ಎಲ್ಲರಿಗೂ ಅವ್ರಿಗೆ. ಏ ಅವ ಒಂದು ಬ್ಯಾರಲ್ ಹಾಕೊಂಬರ್ರಿ ಬಿಡೋ ತಲೆಗೆ, ನಿಮ್ಗೆ ಯಾಕೆ ಬೇಕು? ನೀವು ಹಾಕೊಂಬರ್ರಿ. ಏ ನೀ ಬಾರ ಇಲ್ಲಿ, ನಾಳೆ ಒಂದು ಬ್ಯಾರಲ್ ಹಾಕೊಂಬಾರೋ ತಲೆಗೆ ಎಣ್ಣೆ. ಒಂದು ಬ್ಯಾರಲ್ ಎಣ್ಣೆ ಹಾಕೊಂಬ ತಲೆಗೆ. ಯಾರು ಏನು ಮಾಡ್ತಾರೆ ನೋಡು, ನಾನು ನೋಡೇ ಬಿಡ್ತೀನಿ. ಹಾಂ, ಅವು ಎಣ್ಣೆ ಬಗ್ಗೆ ಅರಬಿ ಬಗ್ಗೆ ಮಾತಾಡಿದ್ರೆ ಬಡ್ದ ಬಿಡ್ತೀನಿ ನಾನು ನಿಮ್ಗೆ. ಉಗುರು ಸಫರಿ ಮಾಡ್ಕೊತ.
ಇವತ್ತು ಗಂಜಿ ಇದ್ದು ರೀ.
ಆಪ.
ಇವತ್ತು ಗಂಜಿ ಇತ್ತು ರೀ.
ಹಾಂ, ಗಂಜಿ ಕುಡ್ದಿ ಇಲ್ಲ?
ಹ್ಞೂ.
ಹಾಂ. ಏ ಗಂಜಿ ಚಲೋ ಅನ್ಸತ್ತಲ್ಲ?
ಹ್ಞೂ ರೀ.
ಉಪ್ಪಿನ ಗಂಜಿ ಚಲೋ ಅನ್ಸತೈತೆ ಅಲ್ಲ? ಹಾಲಿಂದ ಚಲೋ ಅನ್ಸುತ್ತ, ಉಪ್ಪಿನ ಚಲೋ ಅನ್ಸುತ್ತ?
ಉಪ್ಪಿಂದ್ರಿ.
ಉಪ್ಪಿಂದ ಚಲೋ ಅನ್ಸುತ್ತಲ್ಲ? ಜಾಸ್ತಿ ಅದ ಚಲೋ ಅನ್ಸುತ್ತ. ವೆರಿ ಗುಡ್, ಕುಡ್ರಿ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಬಾ. ಹಿಂಗೆ ನಂಬರ್ ಬೀಳ್ಬೇಕು. ಹ್ಞೂ.
ಸರಿ, ಇವಾಗ ಇವ್ರ ಹೋದವ್ರಿ. ಆ ನಿಖಿಲ್ ಬಂದ್ರೆ ಬರ್ತಾನಂತ್ರಿ. ನಿಖಿಲ್ ರೀ ಸಂಘ ಬಂದ್ರೆ ಬರ್ತಾನ. ನೀವು ಟೀಚರ್, ನೀವು ಬಿಡ್ರಿ.
ಬಾ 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 ಬಾ. ಈಗ ಅದು ಇಂಚ್ ಪಟ್ಟಿ ಈಗ ನಡೀದಿಲ್ಲ ಅನ್ಪ ನಿನಗೆ ಇಂಚ್ ಪಟ್ಟಿ.
ಅವ್ರ ಅಪ್ಪರ್ ಬಿಡ್ತಾರ್ರಿ. ಇದು ನಮ್ದು.
ನಾಳೆ ನಿಮ್ಮ ಟೀಚರ್ ಬಂದ್ಮೇಲೆ ಕೊಡಿಸ್ಕೊಳ್ಳೋಣಂತ. ಈಗ ಸುಮ್ಮಿದ್ದು ಬಿಡು, ಈಗ ಸುಮ್ಮಿದ್ದು ಬಿಡು.
ನಂದಲ್ರಿ.
ಸ್ವಲ್ಪ ನಂದು ಒಂದಕ್ಕೆ ಬಿಟ್ಟಾಗ ಬರ್ತೀನಿ ನಾನು. ಒಂದು ಗಂಟೆ ಹೊಡಿತಿತ್ತಿಲ್ಲ, ಹೇಳ್ಕೊಂಬರ್ರಿ ಅವ್ರಿಗೆ. ಈಗ ಸುಮ್ಮಿದ್ದು ಬಿಡು, ಹೋಗಿ ನಡಿ ನಡಿ.
ಟೀಚರ್, ಇವ್ರು ಇದು ಬರವಲ್ರಿ, ಶಬ್ದ ಬರ್ಕೊಂಡ್ ಬರ್ತಾರಂತ್ರಿ.
ಅವ್ರ ಮೇಲೆ ಇಡ್ರಾಕಪ್ಪ ನೀನು. ಹಾಂ, ನಾ ಈಗ ಹಾಕ್ಕೊಡ್ತೀನಿ.
ನಿಮಗೆ ನಾನು ಶಬ್ದ ಬರ್ಕೊಂಬ ಅಂದ್ರು ಯಾಕೆ ಬರ್ಕೊಂಬಂದಿಲ್ಲ ಅದನ್ನ ಹೇಳ್ರಿ ಮೊದ್ಲ.
ಟೀಚರ್, ನಾ ಬರ್ಕೊಂಡ್ ಬಂದೀನಿ.
ಆ ಖಾಜಾ ಒಬ್ಬನ ಯಾಕೆ ಬರ್ಕೊಂಬಂದಪ್ಪ?
ತರುಣ್ ಅಪ್ಪ ತರುಣ್ ರೀ.
ಯಾಕ ನಮ್ಮ ಮಾತಿಗೆ ಬೆಲೆ ಇಲ್ಲ? ಆ ಸಿದ್ಧಾರ್ಥ, ಮುಸ್ತಫಾ, ಮತ್ ನಿಮ್ಮ ಅಪ್ಪ ನೋಡಿದ್ರೆ ಮನೆ ಕೆಲಸ ಮಾಡ್ಕೊಂಬರುದಿಲ್ಲ ಅಂತ ನೀನ್ ಯಾಕೆ ಮಾಡ್ತಿ? ಯಾಕೋ ರಮೇಶೆ, ನೀ ಇಂಗ್ಲೀಷ್ ಬರ್ಕೊಂಬಂದಿ ಬಿಡಿ, ನಿಂದು ಮುಗೀತು.
ಅವರಪ್ಪ
ಸರಿ, ನಾನು ನಿಮ್ದು ಎಲ್ಲಾರ್ದು ಇವನ ಖಾಜಾ ಯಾರ್ಯಾರು ಇವತ್ತು ಶಬ್ದ ಬರ್ದಿಲ್ಲ ಲಿಸ್ಟ್ ಮಾಡೋನು, ಅವ್ರ ಪಾಲಕರು ಕರ್ಸು.
ಹೆಸರು ಹಾಕೋಲ್ಲ.
ನೀ ಒಟ್ಟ ಒಂದು ಕೆಲಸ ಮಾಡ್ಕೊಂಬಂದಿಲ್ಲ ನೀನು? ಒಂದು ಮನೆ ಕೆಲಸ ಮಾಡ್ಕೊಂಬಂದಿ ನೀನು?
ಟೀಚರ್, ಹೆಸರು ಹಾಕೋಲ್ಲ ಅವ್ರದ್ರಿ. ಟೀಚರ್, ಹೆಸರು
ಹಾಕೋ.
ಟೀಚರ್, ನಾನು ಇಂಗ್ಲೀಷ್ ಟೀಚರ್, ನಾ ಇಂಗ್ಲೀಷ್ ಕನ್ನಡ
ಮೌನ ಸತ್ತು.
ಕನ್ನಡ, ಇಂಗ್ಲೀಷು ಹಿಂಗ ಏನು ಹೇಳಿದ್ರಲ್ಲ. ಹೆಸರು ಹಾಕೊಂತೀನಿ. ಆಚ ಕಡೆ ಬ್ಯಾಕ್ ಒಬ್ರು ಬರ್ದಿಲ್ಲ. ಹಾಕೊಂತೀನಿ ಹೆಸರು. ನೀ ಬರ್ದಿ ಶಬ್ದ.
ಸಿ ನಿಂತ್ಕೊಂಬ, ಸಮೀಪ ಇಲ್ಲಿ ನಿಂತು ಇಲ್ಲಿ. ಪಿನ್. ಹರ್ಷಿ. ಹಾಂ, ಬಂದು ನಡಿಯೋ ಒಳಗ. ಗುಡ್ ಮಾರ್ನಿಂಗ್ ಮೇಡಮ್ ಅವರ. ರಾಗಿ ಗಂಜಿ ಇಟ್ರ ನೋಡು, ಕುಡ್ದು ಗಂಜಿ ಇಟ್ರ ನೋಡು, ಕುಡಿದಿರಿಲ್ಲ?
ಆ ಗಾಡಿ ಅದು ಕುಡ್ದಿಲ್ಲ.
ರಾಗಿ ಗಂಜಿ ನೋಡ್ರಿಲ್ಲ?
ತಂದ್ ಅಲ್ಲಿ ಇಟ್ರು, ನಾವ್ ಈ ಕಡೆ ಬಂದೇವ್ ಹೋದ.
ಮನೆಗೇನೋ ಹೋದ್ರಂತವ್ರು ಟೀಚರ್. ನಾನು ಬರ್ಲೇನ್ರಿ ಅಂದೆ, ಬ್ಯಾಡ ಅಂದ್ರ ಸರ್, ಸಾಲಿ ಮುಂದಿರ್ರಿ ಅಂದ್ರೆ.
ಹೌದ್ರಿ, ಸಾಲಿ ಮುಂದಿರೋ ಅಂತ ಅಂದ್ರು.
ಹ್ಞೂ, ಒಂದು ಎರಡು ನೀವು ನೋಡ್ಕೊಂತೀರಂತ ನೋಡ್ಲೇನ ಅಂದೆ, ಬ್ಯಾಡ ಅಂದ್ರೆ.
ಹ್ಞೂ,
ನಾಲ್ಕನೇ ತಷ್ಟನ್.
ನೀವು 4 5 ನೋಡಂದ.
ಹ್ಞೂ ಹ್ಞೂ ಇಲ್ಲ, ಬೇಕಾರೆ ಆರನೇತ್ ನೋಡ್ರಿ, ಬೇಕಾರೆ ಒಂದು ಎರಡು ನೋಡ್ಕೊತೀನಿ ನಾ.
ಅವ ಅಲ್ಲೇ ಕೂತಾನ.
ಹಂಗೆ ಮಾಡ್ಲೇನು?
ನಮ್ಮ ಒಂದ್ ಎರಡು ಎರಡು ಅದಾವಲ್ಲ, ಒಂದ್ ಎರಡು ಮೂರೇ ಅದಕ್ಕೆ ಇದು ಮಾಡಿ.
ಮೂರು. ಹ್ಞೂ, ಅಲ್ಲ ವಜ್ಜಿ ಆದ್ರೆ ಹೇಳ್ರಿ.
ಇಲ್ಲ, 4 5.
ಹಾಂ,
ನೀವು ಕುಡಿದ್ರಲ್ರಿ, ನಾನು 2 ಗಿಲಾಸ್ ಕುಡ್ದೇನ್ರಿ.
ಉಪ್ಪಿಂದು.
ಹ್ಞೂ.
ಈಗ ಯಾಕೆ ಸಡಿ ಆದ್ರಮ್ಮ?
ಟೀಚರ್, ಟೀಚರ್, ನಾ ಬಂದ ಯಾರಿ ಇಲ್ಲ ಒಂದ ಕಸ್ಬರಿಗೆ. ಟೀಚರ್, ನಾ ಟೀಚರ್ ಐದನೇದವ್ರು ನಾಲ್ಕು ಮಂದಿ ಕುಡ್ದಿಲ್ರಿ. ನಾಲ್ಕು ಮಂದಿ.
ಆದ್ರೆ ನಾಲ್ಕು ಆದ್ರೆ.
ನಾಲ್ಕು.
ವೆರಿ ಗುಡ್ ಮಾರ್ನಿಂಗ್. ಕುಂದ್ರಿ ಕುಂದ್ರಿ.
ಟೀಚರ್ ಹೋಗ್ತಾರದನ್ರಿ.
ಬಂದಪ್ಪ. ಯಾವ ಸಾಲಿಂದ ಬಂದಿಯಪ್ಪ? ಯಾವ ಸಾಲಿಂದ ಬಂದಿ?
ನಾವು ಬರ್ತಿ ಸಾಲಿ.
ಗೊಡಚಿ ಸಾಲಿ. ಹ್ಞೂ, ಕುಂದ್ರಿ, ಕ್ಯಾ ಕುಂದ್ರಿ. ಯಾಕೆ ಪಾಳಿ ಯಾರ್ದೈತೆ? ಒಂದೊಬ್ಬಂದೈತಾ?
ನಾವು
ತಗೋ, ಇಸ್ಕೋ ಇಸ್ಕೋ.
ಹುಡುಗ.
ನೀ ಯಾಕೊ ಮ್ಯಾಲ ಕುಂದ್ರಿ ಹತ್ತಿಯೋ ತಮ್ಮ? ಏನಾಗೈತೋ? ಹ್ಞೂ, ತೊಂಬರಿ, ಹೋಮ್ವರ್ಕ್ ತೊಂಬರಿ. ಹ್ಞೂ, ನಾ ಟ್ರಾನ್ಸ್ಫರ್ ಆಗೋದು ಹೋಗೋದು ಗ್ಯಾರಂಟಿ ಆತ್ ನೋಡು. ಹೋಗ್ತೀನಿ ಹೇಳ, ಏನು ಹಚ್ಚಿರಿ? ಇಲ್ಲ, ಆತ, ನನ್ನ ಟ್ರಾನ್ಸ್ಫರ್ ಆತ.
ಬ್ಯಾಡ್ರಿ ಬ್ಯಾಡ್ರಿ.
ಆತು, ನನ್ನ ಟ್ರಾನ್ಸ್ಫರ್ ಆತು.
ಗುರುವಾರ.
ಹಾಂ, ಇಲ್ಲ, ಕ್ಯಾನ್ಸಲ್ ಮಾಡೋದಿಲ್ಲ.
ಕ್ಯಾನ್ಸಲ್ ಮಾಡ್ರಿ. ಯಾ.
ನಕೋ ನಕೋ. ಏ, ನಿಮ್ಗೆ ಒಂದು 2 ದಿವ್ಸ ಹಂಗೆ ಅನ್ಸುತ್ತಾಳು ಟಿಕೆಟ್ ಎಲ್ಲ, ಮತ್ತೆ ಇನ್ನೊಂದು 2 ದಿವ್ಸ ಬಿಟ್ಕೊಂಡು. ಏ, ನಂದು ಆತ ಟ್ರಾನ್ಸ್ಫರ್.
ಬ್ಯಾಡ್ರಿ.
ನಾಳೆ ನಾಳೆ ಹಾಜರಾಕಿ ನೋಡಿ ನಾನು. ಅಂದ್ರೇನು, ನಾಳೆ ಕೌನ್ಸಿಲಿಂಗ್ ಹೋಗ್ತೀನಿ. ಕೌನ್ಸಿಲಿಂಗ್ ಹೋಗ ನಾಳೆ. ನಾಳೆ ಕೌನ್ಸಿಲಿಂಗ್ ಹೋಗ್ತೀನಿ,
ಬ್ಯಾಡ್ರಿ.
ಹೋಗಿ ಪ್ಲೇಸ್ ತಗೊಂತೀನಿ. ಬಾಬು, ಏನು ಬ್ಯಾಡ್ರಿ?
ಬ್ಯಾಡ್ರಿ. ಹೋಗಕ್ ಹೋಗ್ಬ್ಯಾಡ್ರಿ.
ಏ ತಡಿಯ, ಏನಾಯ್ತು? ಸಾಲಿ ಬಿಟ್ಟ ಮೇಲೆ ಏನಾಯ್ತು ನಿಮ್ದಿಬ್ರದು? ನೀವು ಮನುಷ್ಯರದಿರಿ, ದನ ಅದಿರಿ ನೀವು.
ನೀವು ಬಸ್
ನೀವು ನನ್ನ ಕಳ್ಸಕ್ ಬರಬೇಡ್ರಿ ಇನ್ಮೇಲೆ. ಈ ನಮೂನಿ ಮಾಡಿದ್ರೆ ಕಳ್ಸಕ್ ಬರಬೇಡ್ರಿ. ಯಾಕೆ ಕುಸ್ತಿ ಹೇಳ್ತೀಯಪ್ಪ?
ನೀವು ಹೋದ್ರಲ್ರಿ.
ನೋಡಿನಿ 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 ನೋಡಿನಿ, ಬಸ್ನ್ಯಾಗ ನೋಡಿನಿ ಇವ್ರದ್ದು. ಏ ತಡಿಯೋ, ನೀವಿಬ್ರು ಮಾತಾಡ್ಬಿಡ್ರಿ ನನ್ನ ಜೋಡಿ, ಒಟ್ಟ ಮಾತಾಡ್ಬಿಡ್ರಿ. ನಮ್ಮ ಮರ್ಯಾದೆ ಅಲ್ಲ, ನಮ್ಮ ಮರ್ಯಾದೆ ಕಳಿತೀರಿ ನೀವು ಟೀಚರ್ದು.
ಟೀಚರ್, ಇವ್ ಗೊಬ್ಬರ ಅಲ್ರಿ, ಇವನ ಬೇಕಂತ ಬಿಡ, ಇವನ ಬೇಕಂತ ಬಿಡಕ್ ಬರ್ತೇನ್ರಿ ನಾ.
ಯಾರು ಆ ಕಡಗಲ್ಲಿ ನೀನು ನೀನೇ ಏ ನೀನ್ ದಾರ್ಯಾಗ ಜಗಳ ಮಾಡ್ದಾರೆ.
ಬೇಕಂತ ಬಿಡಕ್ ಬರ್ತಾನ್ರಿ ನಾ, ಎಲ್ಲಿ ತಪ್ಪಿಲ್ರಿ.
ತಡಿ ತಡಿ ತಡಿ, ಎದ್ರ ಸಲ ಜಗಳ ಆತು? ಎದ್ರ ಸಲ?
ಗಾಡ ಗಾಡ ಅಂತ ರೊಕ್ಕ ಐತ್ಯಾರಿ, ಅದ್ ನಂದಾನ್ರಿ ಸಿಟ್ಟು ಬಂದೈತ್ರಿ.
ಗಡ ಗಡ ಅಂತ ಅಂದದಕ್ಕೆ ಸಿಟ್ಟು ಬಂದೈತಿ.
ಗುದ್ದೇನ್ರಿಯಪ್ಪ. ಟೀಚರ್, ಕೈ ಲಾಭ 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 ಕೊಂಚ ಕೈ ಕಟ್ಟಂಗ ಇಟ್ಕೊಂಡನ್ರಿ ಅವರ.
ಟೀಚರ್, ನನ್ ಕೈ ಕೈ ಬಿಡ್ರಿ, ಕೈ ಬಿಡ್ರಿ ಟೀಚರ್.
ನೋಡ, ಆ ಹುಡುಗ ಎದುರು ಬಿಟ್ಟೈತದ.
ಟೀಚರ್ ಮಾಡ್ತೀರಿ.
ಹೇ ನಡೆ.
ಕೈಯಾಗ ಕಟ್ಗ ತಗೊಂಡ್ರಿ.
ಇವ ತಡಿ ಲೇ, ಕಟ್ಗ ತೆಗಿಯಲ್ಲ ಮೊದಲು, ತೆಗಿಯಲ್ಲ ಕೈಯನ್.
ಟೀಚರ್, ನಮ್ಮ ಅವ್ರ ದೇವ್ರ.
ದೇವ್ರದಂದ್ರೆ ಮತ್ತೆ ಗುದ್ದುದಿ ಅದಕ್ಕೆಲ್ಲ ಹುಡುಗರು.
ಟೀಚರ್,
ಏ ತೆಗಿಯ ತೆಗಿಯ ತೆಗಿ.
ಹಿಂಗ್ ಹಿಡ್ಕೊಂಡ್ ನನ್ ಕೈ ನನಗ್ರಿ.
ಯಾ ದೇವ್ರದ ಗುದ್ದಂತ ಹೇಳ್ತೈತೆ ದೇವ್ರು. ತಡಿ, ಸುಮ್ಮಿರ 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 ಸುಮ್ಮಿರ.
ಟೀಚರ್, ಮುಂಜಾನೆ ಒಂದ್ ಜಗಳ ಆತ್ರಿ ಇವತ್ತ.
ನೀ ದೇವ್ರದಂತಿಯಲ್ಲ, ದೇವ್ರ ಕಡ್ಗಲ್ಲಿ ಗುದ್ದುತ್ತಿ ಅದಕ್ಕಪ್ಪ.
ಇಲ್ರಿ, ಅವನ
ಅವ ಗುದ್ದಿನ, ನೀ ಯಾಕೆ ಗುದ್ದಿದಿ?
ಅವನ ಫಸ್ಟ್ ಗೊತ್ತಿಲ್ರಿ, ಆ ಕಡೆಗಿಲ್ರಿ, ನಾ ಗೊತ್ತಿಲ್ರಿ.
ಮತ್ತೆ ಜಗಳ ಯಾಕೆ ಬಿಟ್ಟಿಲ್ಲ? ಜಗಳ ಯಾಕೆ ಬಿಡಿಸೋದು ಬಿಟ್ಟಿಲ್ಲ ನೀವು? ಆ ಹುಡುಗ ಸಣ್ಣ ಹುಡುಗ ಬಿಡ್ಸಾಕತ್ತದ ಒಂದ ಸೋನ.
ಟೀಚರ್, ಮನಿ ಕರ್ಕೊ ಹೋದ್ರೆ ಮತ್ತೆ ಜಗಳ ಮಾಡ್ತಾನ.
ಆ ಸಣ್ಣ ನಿಮ್ಮ ವಾರ ಕರ್ಕೊಂಬ, ಯಾವ ದೇವ್ರ ಕೇಳ್ತೀನ?
ಟೀಚರ್, ಮನೆಗೆ ಹೋಗಿಲ್ರಿ. ಟೀಚರ್, ಇವ್ರ ಅಕ್ಕ ಕರೆ ಅಂತಳ್ರಿ, ಒಟ್ಟ ಹೋಗವಲ್ರಿ, ಅವ್ರ ಅಕ್ಕ ಕರೆ ಅಂತಾಳ.
ಸುಮ್ಮಿರ ಸುಮ್ಮಿರ, ಒಂದ್ ನಿಮಿಷ. ಇವ ಕಪಾಗಿಡಿ ಕತ್ತಿ ಅಂತ ಸುಮ್ಮಿರಲ್ಲ. ನೀನ ದೇವ್ರದಂತಿ ಖಡ್ಗದ ತೋರ್ಸಿಲ್ಲಿ, ತೋರ್ಸು.
ದುರ್ಗಾ ದುರ್ಗಾ ಅಂತಳ್ರಿ.
ಆ ದೇವ್ರ ಖಡ್ಗಂತೀಯಲ್ಲ, ಆ ಖಡ್ಗದಲ್ಲಿ ಬಡಿಯಂಗಿಲ್ಲ.
ಸರಿ, ಮಾತೈತಲ್ರಿ.
ನಾ ಹೇಳ್ತೀನಿ ನೋಡಿ ಈಗ, ದೇವ್ರ ಹೆಸರು ಹೇಳ್ತೀಯಲ್ಲ, ದೇವ್ರ ಖಡ್ಗಕ್ಕೆ ಬಡಂಗಿಲ್ಲ ಯಾವ ಹುಡುಗರು. ಬಡದ್ನಂದ್ರೆ ಮತ್ತೆ ಬಿಡ್ರಿ, ಮುಗಿಸ್ಬಿಡ್ರಿ ಈಗ.
ಸರಿ.
ನಾ ಅದಕ್ಕಾರ ಹೇಳಿ ಸುಮ್ಮಿರು. ನಾಳೆ ನೀ ನಮ್ಮನೆ ಜಗಳ ಮಾಡ್ತೀರಿ, ನಾಳೆ ನಾ ಕೌನ್ಸಿಲ್ ತೊಗೊಂಡು ಹೋಗ್ಬಿಡ್ತೀನಿ ತಗೋ.
ಟೀಚರ್, ಇವ್ ತರ್ಲೇನು ಕೇಳ್ರಿ ಬೇಕಾದ್ರೆ, ನಾ ಬಿಟ್ಟು ಹೊಂಟಿದ್ದೀನಿ, ನನಗೆ ಏನೇನದನ್ನ ಕೇಳ್ಬಿಡ್ರಿ ಅವನ. ಮತ್ತೆ ಇವತ್ತು ಮುಂಜಾನೆ ಒಂದ್ ಜಗಳ ಆಗೈತೆ ನೋಡ್ರಿ.
ಉಡಾರ್ತನ ಮಾಡ್ತಾನವ.
ಟೀಚರ್, ಮುಂಜಾನೆ ಒಂದ್ ಜಗಳ ಆಗೈತ್ರಿ. ಸಮರ್ಥ್ರಿ ಇವರು.
ಏನ?
ಸಮರ್ಥ.
ಹಾ,
ಇವ ದುರ್ಗ ಕಂಬ ಹಿಡ್ಕೊಂಡ್ ಆರಿ, ಪ್ರವೀಣ್ ಕಾಲ ಜಗ್ಗಾಕತ್ತಾನ ಆರಿ.
ಯಾರು?
ಬಿಡ.
ದುರ್ಗಾ?
ಜಗ್ಗಾಕತ್ತೇನ್ರಿ, ನಾ ಎಷ್ಟು ಹಿಂಗ್ ಹಿಡ್ಕೊಂಡ್ ಹಿಂಗ್ ಹಿಂಗ್ ಜಾಗಿ ಬಿಟ್ಟನ್ರಿ, ಅಡ್ಕೊಂಡ್ರಿ.
ಇಲ್ಲ, ನೀವೆಲ್ಲಾರು ಏ ಸುಮ್ಮಿರು. ನೀವು ಒಂದಿಷ್ಟು ಮಂದಿ ಜಗಳ ಗಂಟ್ರದಿರಿ. ನಾ ಅದಕ್ಕೆ ಬಾಗಲಕೋಟೆ ತೊಗೊಂಡು ಹೋಗಿ ಟ್ರಾನ್ಸ್ಫರ್ ತೊಗೊಂಡು ಹೋಗ್ಬಿಡ್ತೀನಿ ತಗೋಣ. ಏನು ಮಾಡ್ತೀರಿ ಮಾಡ್ರಿ. ಏನು ಬ್ಯಾಡ್ರಿ, ಜಗಳ ಮಾಡ್ಕೊಂತ ಕುಂದಿರ್ತೀರಿ ಹಂಗಾರೆ ಇಷ್ಟ ಮನಿ.
ಇಲ್ಲ ಅವ್ರಿ, ಇನ್ನೇನ್ ಮಾಡೋದು?
ಆತ್, ನನ್ನ ಟ್ರಾನ್ಸ್ಫರ್ ಆತು.
ಇಲ್ಲ
ಆತ್, ನಂದು ಟ್ರಾನ್ಸ್ಫರ್ ಆತು.
ಕ್ಯಾನ್ಸಲ್ ಮಾಡ್ರಿ, ಕ್ಯಾನ್ಸಲ್ ಮಾಡ್ರಿ.
ಅಂದ್ರೆ ನೀವು ಜಗಳ ಮಾಡ್ಕೊಂತ ಕುಂದ್ರೋರ?
ಹಂಗಲ್ರಿ, ಟ್ರಾನ್ಸ್ಫರ್ಸ್ ಹೋಗೋದು
ಹಾಂ, ನಾ ಕ್ಯಾನ್ಸಲ್ ಮಾಡ್ತೀನಿ, ಮತ್ತೆ ಜಗಳ.
ಮಾಡುದಿಲ್ಲ.
ಹಾಂ, ಎಷ್ಟು ಅಸಹ್ಯ ಆಕೈತಿ ಅಲ್ಲಿ ಮಂದ್ಯಾಗ ನಮಗ.
ಮಾಡುದಿಲ್ಲ.
ಅಲ್ಲೆಲ್ಲ ಬಸ್ ಸ್ಟ್ಯಾಂಡ್ಯಾಗ ಕುಂತ ಮಂದಿ ನೋಡ್ತಿರ್ತಾರ. ನಾನು ಬಸ್ ಹತ್ತಿದೆ, ಒಬ್ಬರು ಕೈಯಾಗ ಒಬ್ಬರು ಕುತ್ತಿಗೆ. ಏನ್ ಮಾಡ್ಲಿ? ಜಿಗಿಲೇನ ಬಸ್ನಾಗ ಆಗೋತದಿ? ಆಗೋದಿಲ್ಲ, ಬಿಟ್ಬಿಟ್ರೆ ಬಸ್. ಮತ್ತೆ ಹೆಡ್ ಮಾಸ್ಟರ್ಗೆ ಫೋನ್ ಹಚ್ಚಿ ನಾನು, ಸರ್ ನಾಲ್ಕು ಹುಡುಗರು ಕುಸ್ತಿ ಹಿಡ್ದಾವ್, ಲಗೂನ್ ಹೋಗ್ರಿ ಬಸ್ ಸ್ಟ್ಯಾಂಡಿಗೆ ಅಂದೆ. ಬರ್ಲಿಲ್ಲ ಸರ್? ಅಡ್ದ್ರು ಕುಸ್ತಿ ಮುಗಿಸ್ಬಿಟ್ರಿ.
ಅಲ್ಲಿ ಹೋಗ್ಯಾರ್ರಿ ಅವ್ರು. ಅಲ್ಲಿ ಹೋಗ್ಯಾರ್ರಿ.
ಹಂಗ ಕುಸ್ತಿ ಹಿಡ್ದು ಅಲ್ಲಿ ಬಂದಾರ.
ಪಯ್ಯಾರ್.
ಅವ್ರು ಕುಸ್ತಿ ಆಡಿದ್ರಿ ಅಲ್ಲದ್ರಿ, ಕುಸ್ತಿ ಆಡಕ್ ನಮ್ಮ ಮನಿ ಬಂದಾರ್ರಿ.
ಕುಸ್ತಿ ಹಿಡ್ಕೊತ ಮುಗಿಸೇ ಇಲ್ಲ.
ಸೋರ್ ಬಂದಾರ ಜಗಳ ತಕೋ ಜಗಳ ತಕೋತ ಹಂಗಾರಿ ನಮ್ಮ ಮನಿ
ಅಲ್ಲಿ ನೋಡಲ್ಲ, ಸ್ವಲ್ಪ ನಾಚಿಕೆ ಬರುತ್ತೆ.
ಒಟ್ಟ ಬಿಟ್ಟಿಲ್ರಿ. ಅಲ್ಲಿಗೆ ಮುಗ್ದಿತ್ರಿ, ಬಸ್ ಸ್ಟ್ಯಾಂಡ್ನಾಗ ಮುಗ್ದಿತ್ರಿ.
ನಾನೇನ್ ಮಾಡಿ ಸುಮೀರು, ಬಸ್ ಹತ್ತುಕ ಇವ್ರ ಕುತ್ತಿಗೆ ಮೇಲೆ ಕೈ ಬಂದು ನೋಡಿದಾನ ಕಿಟಕಿಯಾಗ ಹಾಸಿ.
ಅದು ಹತ್ರಿ ಇವ್ರಿಬ್ರು ಜಗಳ ಆಡ್ತಿದ್ರ ಬಿಡ್ಸಕ್ ಹೋಗಿ ನನಗ್ ಬಡಿಯಾಕ್ತನ್ರಿ ಅವ್ರಿ.
ಇವರಿಬ್ರು ಜಗಳ ಮಾಡತ್ತೀರ ಫಸ್ಟ್.
ನೋಡ್ರಿ, ಇವ್ರು ಫಸ್ಟ್
ನೀ ಬಿಡ್ಸಾಕ್ ಹೋಗಿ. ಸರಿ.
ಟೀಚರ್, ಫಸ್ಟ್ ಇವ್ರದಿಬ್ರು ಐತ್ರಿ, ಒಮ್ಮಲ್ಗೆ ಕುತ್ತಿಗೆ
ಸುಮೀರ, ಏ ಸುಮೀರ.
ಫಸ್ಟ್
ಸುಮ್ಮೀರ, ಫಸ್ಟ್ ಯಾರು ತೆಗೆದ್ರು? ಇವಾಗ ಗಡಗಡ ಅಂದ. ಏ ಗಡಗಡ ಅಂದ್ರೆ ಏನಾತ?
ಇಲ್ರಿ, ನಾನು ಹೊಳ್ಳಿ ಹಂಗ ಅಂದಿಲ್ರಿ.
ಗಡಗಡ ಅಂದ್ರೆ ಏನಾತು? ಬಿಡ್ರೆ, ಕತ್ತಿ ಅಂತಾರ. ಶಿರ್ಷ ನಿಂದು ಭಾಳ ಆತು. ಇಲ್ಲ, ನಾನು ಟ್ರಾನ್ಸ್ಪೋರ್ಟ್ ತಗೊಂಡು ಹೋಗ್ತೀನಿ ಅಣ್ಣ. ಇಲ್ಲ ಇಲ್ಲ, ಹೋತು, ಮುಗೀತು. ಇವತ್ತ ಸೋಮ ನಾ ಹೆಂಗಿದ್ರು ನಾಳೆ ಹೊಂಟೀನಿ. ಬಡ ಬಡ ಏನೇನು ಬೇಕು ಈಗ ಬರ್ಸ್ಕೊಂಡ್ಬಿಡ್ರಿ ನನ್ನ ಕಡೆ. ಇಲ್ಲ ಇಲ್ಲ ಇಲ್ಲ, ಆಗೋದಿಲ್ಲ. ಈ ನಮೂನಿ ಜಗಳ ಮಾಡ್ಕೋತ ಬಸ್ ಸ್ಟ್ಯಾಂಡ್ನಾಗ ಜಗಳ ಮಾಡೋದು ಆತ. ಬಾಬು, ಬಡ ಬಡ ಹಾಕ್ಸ್ಕೊಂಬಿಡಿ ಈಗ, ನಾಳೆ ಹೋಗ್ತೀನಿ ನಾನು. ಮತ್ತ ಸುಮೆ.
ಬಿಟ್ಟು ಹೊಟ್ಟಿದ್ರಿ, ಎಲ್ಲ ಮುಗಿದು ಹೊಟ್ಟಿದ್ರಿ. ಇವ್ರಿಬ್ರು ಜಗಳ ಯಾರೇ ಹುಡುಗಿಯಪ್ಪರಿ ಅವರಿ ವಾಪಸ್ ನನಗ ನಾವು ಬಿಡ್ಸಕ್ ಹೋದ್ರಿ, ನನಗ್
ಸ್ವಲ್ಪ ಇದಿಲ್ಲಲ್ಲ.
ಎಲ್ಲ ಮುಗಿದಿತ್ರಿ, ಕ್ಲಿಯರ್ ಆಗಿ ಮುಗಿದಿತ್ರಿ. ಹೊಂಟಿದ್ವಿ ನಾನು ಟೀಚರ್, ಎಲ್ಲ ಕ್ಲಿಯರ್ ಆಗಿ ಹೊಂಟಿದ್ರಿ.
ಸಮ್ ಸಮ್
ಹೋಗುಂತೆ ಸಿರ್ಸೆ ಮತ್ತೆ ಡುಮ್ ಡುಮ್ ಅಂದಾರಿ. ಹಂಗ ಮಾತು ದುರ್ಗ ಹುಡುಗಿ ಇವ್ರ ಕೈಯಾಗ ಬ್ಯಾಗ್ ಕೊಟ್ರಿ, ದುರ್ಗ ಓಡಾಡಿ ಹೋಗ್ಬಿಟ್ರಿ.
ಡುಮ್ಮೆ ಅಂತ ಯಾರಿಗಂದಿ? ಸುಮ್ಮಿರು. ಡುಮ್ ಅಂತ ನೀ ಯಾಕೆ ಜಗಳಕ್ಕೆ ಹೋದೆಪ್ಪ? ಡುಮ್ ಅಂದ್ರೆ ನೀ ಡುಮ್ ಅದೇನ?
ಒಲ್ರಿ ಹೊಸರನ್ರಿ ಅದ್ರಲ್ರಿ.
ಸುಮ್ಮಿರು ಸುಮ್ಮಿರು. ನೀ ಡುಮ್ ಅದೇನ?
ಅದ್ರ ವಾಪಸ್ ಅದ್ರಲ್ರಿ.
ನೀ ಡುಮ್ ಅದೇನ? ಮತ್ತೆ ಜಗಳಕ್ಕೆ ಯಾಕೆ ಹೋದಿ?
ಅವನು ಹೊಲಸ್ತಾರ ಅದ್ರಾಗ ಹೊಲಸಂದೇನ್ರಿ.
ಏನಿದು?
ನೀವು ಟ್ರಾನ್ಸ್ಫರ್ ತಗೋಬೇಕ್ರಿ ಅಂದ್ರಿ.
ಹಾ, ಅಳಾಕುಂತಾನ.
ಅಳಕತ್ತೇನ್ರಿ.
ಕಣ್ಣ ನೀರಿಲ್ಲ, ತೋರ್ಸು. ಕಣ್ಣ ನೀರಿಲ್ಲ. ಇಲ್ಲ, ನಾಳೆ ಈಗ ಯಾರ್ಯಾರು ಏನ್ ಹಾಕ್ಸ್ಕೊಂತೀರಿ ಹಾಕ್ಸ್ಕೊಂಡ್ಬಿಡ್ರಿ. ನಾಳೆ ಯಾರಾದ್ರೂ ಹೊಂಟೀವಿ. ಇಲ್ಲ, ಏಯ್, ನಾ ಏನ್ ಮಾಡ್ತೀನಿ ಗೊತ್ತಾ? ನಾಳೆ
ನೀವು ಹೋಗೋದು ಕಾಜೆ ಮನೆಗೆ ಇಷ್ಟ ಆಯ್ತು ನೋಡ್ರಿ, ಸುಮ್ ಕುಂತ್ಬಿಡ್ರಿ.
ಏ ಇರ್ಲಿ ಬಿಡ, ಅವಂಗ್ಯಾಕೆ ಜುಲ್ಮಿ ಮಾಡ್ತಿ? ಅವ್ರ ಮನಸ್ಸದು. ಹೋಗೋದು ನನ್ನ ಮನಸ್ಸು, ಬ್ಯಾಡ ಅನ್ನೋದು ನಿಮ್ಮ ಮನಸ್ಸು. ಅವ್ನು ಸುಮ್ ಕುಂದ್ರದು ಅವ್ನ ಮನಸ್ಸು. ಯಾರಿಗೂ ಜುಲ್ಮಿ ಮಾಡಬಾರ್ದು. ಈಗ ನಾನು ನಾಳೆ ಏನು ಮಾಡ್ತೀನಿ? ಕೌನ್ಸಿಲಿಂಗ್ ತೊಗೊಂತೀನಿ, ಬಡ ಬಡ ಲೋಕಲ್ ಪ್ಲೇಸ್ ತೊಗೋತೀನಿ, ಆಫೀಸಿಗೆ ಬರ್ತೀನಿ, ರಿಲೀವ್ ಆಗ್ತೀನಿ, ಹೇಳಾರ್ದ ಹೋಗ್ಬಿಡ್ತೀನಿ.
ಇಲ್ಲ, ನಾಳಿನ
ನಿಮ್ ಮನೇನು ನೋಡೀನ್ರಿ ನಾ ರೀ.
ಏನು ಮಾಡ್ತೀರಿ? ಟ್ರಾನ್ಸ್ಫರ್ ನಾನು ಹೋಗೇ ಬಿಟ್ಟಿರ್ತೀನಿ. ಕುಂತು ಬಿಡ್ತೀರಾ? ಇಲ್ಲ ಅಪ್ಪ, ಚಲೋ ಆಗಲಿ ಟೀಚರ್ಗಂತ ಬೇಡ್ಕೊರಿ, ನಾ ಹೋಗಿ ಬರ್ತೀನಿ.
ಬ್ಯಾಡ್ರಿ.
ಅಳುದು ನಗುದು ಅದು, ಅಳುದು ನಗುದು ಅದು. ಇವನ್ ಚಡ್ಡಿ ನೋಡ್ದ ನಡಿ ಕುಂದ್ರಿ ನೋಡೋಣ, ನಾಳೆ ಏನೇನು ಆಕೈತಿ ನೋಡೋಣ ನಡಿ. ಹಾಂ, ಹಿಂಗೆ ಹಿಂಗೆ ಬೇಡ್ಕೊರಿ, ಹಂಗೆ ಬೇಡ, ದೇವ್ರಿಗೆ ಹಿಂಗೆ ಬೇಡ್ಕೊರಿ. ನಮ್ಮ ಟೀಚರು ನಮ್ಮನ್ನ ಬಿಟ್ಟು ಹೋಗೋದ್ರಿಂದ ನಮ್ಗೆ ಲುಕ್ಷಾನ್ ಆಕೈತೆ ಅಂತಂದ್ರೆ ಬಿಟ್ಟು ಹೋಗ್ಲಾರ್ದಂಗೆ ಮಾಡಪ್ಪ ದೇವ್ರ. ಮತ್ತು ಟೀಚರ್ಗೆ ನಮ್ಮನ್ನ ಬಿಟ್ಟು ಹೋದ್ರೂ ಅವ್ರಿಗೆ ಒಳ್ಳೇದಾಕೈತೆ ಅಂತಂದ್ರೆ ಅವ್ರಿಗೆ ಚಲೋ ಪ್ಲೇಸ್ ಸಿಗೋಂಗೆ ಮಾಡಪ್ಪ ಅಂತ ಬೇಡ್ಕೊಂಬಿಡ್ರಿ. ನಾಳೆ ಮುಂಜಾನೆ ಪೂಜೆ ಮಾಡೋ ಹಾಂ ನಡಿ. ಹಾಂ ಬಿಡ್ಬೇಕಿಲ್ಲ ಮತ್ತೆ ಅವರು. ಅದೇ ಕಡಗ ತೆಗಿ, ಕಡಗ. ಹ್ಞೂ, ಹೋಮ್ವರ್ಕ್ ತೊಂಬರೀಗ ಬಿಡ್ರಿ, ಮುಗಿಸ್ಬಿಡ್ರಿ ಈಗ. ಹೋಮ್ವರ್ಕ್ ತೊಂಬರಿ.
ಕಡ್ಗ ತೆಗಿ ಅಂತೇಳ್ರಿ, ಕಡ್ಗ ತೆಗಿಬೇಕ ಗೊತ್ತಾಗತ್ತಂತೇಳ್ರಿ.
ಹ್ಞೂ ಏ ಸುಮ್. ಹ್ಞೂ
ಇಲ್ಲಿ ಮಠ ಸೇರ್ಸ್ಕೊಂಡ್ರಿ, ಇಲ್ಲಿ ಮಠ ಸೇರ್ಸ್ಕೊಂಡ್ರಿ, ಇದನ್ನ ಇಲ್ಲಿ ಮಠ ಹಿಂಗ್ ಸೇರ್ಸಿ ಬಿಡ್ತಾನ್ರಿ.
ಅವ ಕಳ್ಳ.
ಟೀಚರ್ ಬಸ್ ಐತ್ರಿ, ಆಗ ಸುಟ್ಟಾಲಾಗತ್ತೀನ್ರಿ, ಕಡ್ಗ ಹಾಕೊಳಕತ್ತಾನ ನೋಡ್ರಿ.
ಇಲ್ಲ, ಈಗ ಹೋಮ್ವರ್ಕ್ ತೆಗೀರಿ ಎಲ್ಲ. ಯಾರ್ಯಾರು ಮಾಡಿರಿ? ಮಾಡ್ಲಾರ್ದಾರು
ಟೀಚರ್.
ಮಾಡ್ರಿ. ವೆರಿ ಗುಡ್. ನಡಿ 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 ನಡಿ.